ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಒಂದೊಂದು ಕ್ವಶನ್ಗಳು ಜೆಮ್ ಜೆಮ್ ಆಗಿದೆ ಅಂತ ಕ್ವಶನ್ಗಳನ್ನ ಹುಡುಕಿ ಹೇಳ್ತಿದ್ರೆ ನಂಗೆ ಬಹಳ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ಅವರ ಒಂದು ಮನಸ್ಸಿನ ಒಳಗಿರುವಂತಹ ಒಂದು ವೇದನೆ. ಆ ವೇದನೆಗೆ ಒಂದು ನಮ್ಮ ಮನಸ್ಸಲ್ಲಿ ಅದೇ ಇತ್ತಲ್ಲ, ನಾವು ಅದೇ ಸಮಸ್ಯೆಯನ್ನ ಮಾಡ್ಕೊಂಡು ಬಂದಿದ್ವಲ್ಲ ಅನ್ನೋ ಒಂದು ಅದಕ್ಕೊಂದು ಉತ್ತರ ಕೊಡ್ಬೇಕಾದ್ರೆ ನಮ್ಗೆ ಅದೊಂಥರ ಖುಷಿ ಆಗುತ್ತೆ. ಯಾಕೆಂದ್ರೆ ಸರಿ, ಅಟ್ಲೀಸ್ಟ್ ಅವ್ರಿಗೊಂದು ದಾರಿದೀಪ ಆಗ್ಲಿ ಅಂತ. ಇಲ್ಲೊಬ್ರು ಪ್ರಶ್ನೆ ಏನ್ ಕೇಳಿದ್ದಾರೆ ಅಂತ ಹೇಳಿದ್ರೆ, ಸರ್ ನಾನು ಟ್ರೇಡಿಂಗ್ ಮಾಡಿ ಲಾಸ್ ಮಾಡ್ಕೊಳ್ತೀನಿ, ಲಾಸ್ ಮಾಡ್ಕೊಂಡ ನಂತರ ನಾನು ಇನ್ನು ಮೇಲಿಂದ ಟ್ರೇಡಿಂಗ್ ಮಾಡೋದಿಲ್ಲ, ನಾನು ಕಲಿತೀನಿ, ಕಲ್ತ ಮೇಲೆ ಮಾಡೋಣ ಅಂತೇಳಿ ಲಾಸ್ ಅನ್ನ ಅದನ್ನು ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಡೈಲಿ ಟ್ರೇಡಿಂಗ್ ಅನ್ನ ಕಲಿಯಕ್ಕೆ ಶುರು ಮಾಡ್ತೀನಿ. ಅಂದ್ರೆ ಅದೇ ತರ ವರ್ಕ್ ಆಗ್ತಿದ್ಯಾ, ಏನಾಗ್ತಿದೆ ಅಂತ ನೋಡ್ತಾ ಇರ್ತೀನಿ. ಆವಾಗ ನಾನು ಲೈನ್ ಹಾಕಿದ ಕಡೆಗೆ ಅದು ರಿಟೆಸ್ಟ್ ಮಾಡ್ಕೊಂಡು ಹೋಗುತ್ತೆ, ಅದು ಬೈ ಆಗುತ್ತೆ, ಎಲ್ಲ ಆಗುತ್ತೆ, ಎಲ್ಲ ಕರೆಕ್ಟ್ ಆಗಿದೆ ಅಲ್ಲ ಅಂತ ಹೇಳಿ ಮತ್ತೆ ತಿರ್ಗಾ ಟ್ರೇಡಿಂಗ್ ಸ್ಟಾರ್ಟ್ ಮಾಡ್ತೀನಿ. ತಿರ್ಗಾ ಅಲ್ಲಿ ನನಗೆ ಲಾಸ್ ಆಗುತ್ತೆ. ಸೊ ಈಗ ನಾನು ಏನ್ ತಪ್ಪು ಮಾಡಿದೆ ಅಂದ್ರೆ, ನಾನು ಅನಾಲಿಸಿಸ್ ಮಾಡ್ಬೇಕಾದ್ರೆ ಕರೆಕ್ಟ್ ಆಗುವಂತದ್ದು ಯಾಕೆ ಟ್ರೇಡಿಂಗ್ ಅಲ್ಲಿ ನನಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಒಳ್ಳೆ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಉತ್ತರ ಹೇಳ್ಬೇಕಂತ ಹೇಳಿದ್ರೆ, ನಮ್ದೊಂದು ಹಳೇ ಒಂದು ಮ್ಯಾಥ್ಸ್ ಫಾರ್ಮುಲಾ ಇದೆ. ಏನಂತ ಹೇಳಿದ್ರೆ, if A is equal to B, A is equal to B, then B is equal to C. ಆಗ ಏನಾಗುತ್ತೆ ಹೇಳಿ? A is equal to C. ಅಂದ್ರೆ ಎನು ಬಿನು ಸಮ ಇದ್ರೆ, ಬಿನು ಸಿನು ಸಮ ಇದ್ದಾರೆ ಅಂತ ಆದ್ರೆ ಎನು ಸಿನು ಸಮ ಇರ್ಲೇಬೇಕಲ್ಲ ಅಂತ, ಕರೆಕ್ಟಾ? ಅದೇ ಫಾರ್ಮುಲಾವನ್ನ ನಾನು ಇಲ್ಲಿ ಇಂಪ್ಲಿಮೆಂಟೇಶನ್ ಮಾಡಿದ್ದೀನಿ. ಏನಂತ ಹೇಳಿದ್ರೆ, ಎ ಅಂದ್ರೆ ಏನು ಅಂದ್ರೆ ಅನಾಲಿಸಿಸ್. ನಾವು ಅನಾಲಿಸಿಸ್ ಮಾಡ್ತೀವಿ. ಅನಾಲಿಸಿಸ್ ಅಲ್ಲಿ ಕೆಲವರೆಲ್ಲ ಎಕ್ಸ್ಪರ್ಟ್, ಎಲ್ಲರ ಕೈಯಲ್ಲೂ ಆಗಲ್ಲ. ಕೆಲವರೆಲ್ಲ ಏನಂದ್ರೆ ಹೇಳಿದ್ದನ್ನ ಮಾಡುವಂತವರು, ಕೆಲವರು ಅನಾಲಿಸಿಸ್ ಮಾಡುವಂತವ್ರು. ಯಾಕೆ ಅನ್ನೋ ಒಂದು ಪ್ರಶ್ನೆ, ಯಾಕೆ ಅನ್ನೋ ಪ್ರಶ್ನೆ ಇಟ್ಕೊಂಡು ಹೋದವರು ಅವರೆಲ್ಲ ಅನಾಲಿಸಿಸ್ ಮಾಡ್ತಾ ಹೋಗ್ತಾರೆ, ಆಯ್ತಾ? ಇವರು ಎ ಅಂತ ಇಟ್ಕೊಳ್ಳಿ. ಅಂಡ್ ಎಕ್ಸಿಕ್ಯೂಷನ್ ಮಾಡುವಂತವ್ರು ಎರಡನೇವರು ಬಿ. ಎಕ್ಸಿಕ್ಯೂಷನ್ ಅಂತ ಹೇಳಿದ್ರೆ ಏನಾಯ್ತು, ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಕರೆಕ್ಟ್ ಆಗಿ ಗೊತ್ತಿರುತ್ತೆ. ಎಕ್ಸಿಕ್ಯೂಷನ್ ಮಾಡ್ತಾ ಹೋಗ್ತಾರೆ. ಎಕ್ಸಿಕ್ಯೂಷನ್ ಮಾಡೋದ್ರಲ್ಲಿ ಅವ್ರು ಎಕ್ಸ್ಪರ್ಟ್. ಅವ್ರಿಗೆ ಅನಾಲಿಸಿಸ್ ಮಾಡಕ್ ಬರಲ್ಲ. ಇಲ್ಲಿ ಬೈ ಮಾಡು, ಬೈ ಮಾಡ್ತಾರೆ. ಇಲ್ಲಿ ಸ್ಟಾಪ್ ಲಾಸ್ ಇಡು, ಸ್ಟಾಪ್ ಲಾಸ್ ಇಡ್ತಾರೆ. ಟಾರ್ಗೆಟ್ ಬಾ, ಟಾರ್ಗೆಟ್ ಹೊರಗೆ ಬರ್ತಾರೆ. ಹೇಳಿದ್ದನ್ನ ಚಾಚು ತಪ್ಪದೆ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ಮಾಡಕ್ ಹೋಗಲ್ಲ, ಅದಕ್ಕಿಂತ ಕಮ್ಮಿನೂ ಮಾಡಕ್ ಹೋಗಲ್ಲ. ಹೇಳಿದಷ್ಟು ಮಾಡು, ಬಾಯಿ ಮುಚ್ಕೊಂಡ್ ಕೂರು ಅನ್ನೋ ಒಂದು ಪಾಲಿಸಿ ಅವರು. ಇದು ಬಿ ಅಂತ ಇಟ್ಕೊಳ್ಳಿ, ಆಯ್ತಾ? ಈಗ
ನೀವು nifty intraday buyers ನೋಡಿ, ನಿಮಗೆ ಮೇನ್ ಆಗಿ ಬೇಕಾಗಿರೋದು ಮಾರ್ಕೆಟ್ ಡೈರೆಕ್ಷನ್. ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿದ್ರೆ ನೀವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ಫುಲ್. ಸೊ ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ತಿಳಿಸಿಕೊಡುವಂತ ಈಸಿ ಸ್ಟ್ರಾಟಜಿ ಇದರಲ್ಲಿದೆ. ಮತ್ತೆ ನೀವು buying ಅನ್ನ ಲೋ ಅಲ್ಲಿ ಮಾಡ್ತೀರಿ, ಸೆಲ್ ಅನ್ನ ಹೈ ಅಲ್ಲಿ ಮಾಡ್ತೀರಿ. ದಿನ 5% ರಿಟರ್ನ್, 5% ರಿಟರ್ನ್ಸ್ ಅನ್ನ ಗ್ಯಾರಂಟಿಯಾಗಿ option buying ಅಲ್ಲಿ ತೆಗಿಲಿಕ್ಕೆ ಆಗುವಂತಹ ವ್ಯವಸ್ಥೆ. ಮೇನ್ ಆಗಿ ಟ್ರೇಡರ್ ಗಳಿಗೆ ಸಿಗುವಂತಹ ಪ್ರಾಬ್ಲಮ್ ಏನಂದ್ರೆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕಂಡುಹಿಡಿಯಬೇಕು. ಆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಐಡೆಂಟಿಫೈ ಮಾಡುವ ಈಸಿ ಟೆಕ್ನಿಕ್ ಇದರಲ್ಲಿ ನಾವು ಹಾಕಿದೀವಿ. ಅಂಡ್ ಓವರ್ ಟ್ರೇಡಿಂಗ್ ಅಂತೂ ನಿಮ್ ನಿಲ್ಸಿದ್ರು ಮಾಡಕ್ಕಾಗಲ್ಲ. ಯಾಕೆಂದ್ರೆ ನಿಮ್ಗೆ ಎಂಟ್ರಿ ಪಾಯಿಂಟ್ಸ್ ಗಳು ತುಂಬಾ ಲಿಮಿಟೆಡ್ ಇರುತ್ತೆ, ಓವರ್ ಟ್ರೇಡಿಂಗ್ ಬರಲ್ಲ. ಸೊ ಇಂಥ ಒಂದು ಅದ್ಭುತವಾದ ಒಂದು ಬ್ಲೆಂಡಿಂಗ್ ಅನ್ನ ನಾವು ಈ ಒಂದು ಕೋರ್ಸ್ ಅಲ್ಲಿ ಆಡ್ ಮಾಡಿದೀವಿ. ಸೊ ಮಿಸ್ ಮಾಡಬೇಡಿ, ಇದನ್ನ ತಗೊಳ್ಳಿ, ಕಲೀರಿ, ಕಲ್ತು ಟ್ರೇಡಿಂಗ್ ಮಾಡಿ, ಪ್ರಾಫಿಟಬಲ್ ಆಗಿ.
ಈಗ ನಮ್ಗೆ ಒಂದು ಟ್ರೇಡಿಂಗ್ ಆಗ್ಬೇಕಂದ್ರೆ ನಮಗೆ ಏನ್ ಬೇಕು ಅಂತ ಕೇಳಿದ್ರೆ, ಅನಾಲಿಸಿಸ್ ಬೇಕಾ, ಎಕ್ಸಿಕ್ಯೂಷನ್ ಬೇಕಾ ಅಂತ ಹೇಳಿದ್ರೆ ನಮಗೆ ಎರಡೂ ಬೇಕು. ಎರಡೂ ಇದ್ರೆ ಮಾತ್ರ ನಮ್ಗೆ ಸಿ ಅನ್ನುವಂತಹ ಸಕ್ಸಸ್ ಸಿಗುತ್ತೆ. ಕರೆಕ್ಟಾ? ಸಿ ಅನ್ನುವಂತಹ ಸಕ್ಸಸ್ ಸಿಗಬೇಕಂದ್ರೆ ನಮಗೆ ಎ ಮತ್ತೆ ಬಿ ಬೇಕೇ ಬೇಕು. ಹಂಗಾದ್ರೆ ಸಕ್ಸಸ್ ಅನ್ನೋದು ಅನಾಲಿಸಿಸ್ ಮಾಡೋರ್ಗೂ ಬೇಕು, ಬಿ ಅನ್ನ ಎಕ್ಸಿಕ್ಯೂಷನ್ ಮಾಡೋರ್ಗೂ ಸಕ್ಸಸ್ ಬೇಕು. ಅಂದ್ರೆ ಎಗೂ ಸಕ್ಸಸ್ ಬೇಕು, ಬಿಗೂ ಸಕ್ಸಸ್ ಬೇಕು. ಅಂದ್ರೆ ಎ ಮತ್ತೆ ಬಿ ಒಟ್ಟಾಗಬೇಕು. ಅಂದ್ರೆ ಅನಾಲಿಸಿಸ್ ಮಾಡಿ ಎಕ್ಸಿಕ್ಯೂಷನ್ ಮಾಡೋದಕ್ಕೂ ಎರಡನ್ನು ಟ್ಯಾಲಿ ಮಾಡ್ಕೊಬೇಕು. ಇದು ಸುಲಭಕ್ಕೆ ಆಗುವಂತಹ ವಿಚಾರಗಳಲ್ಲ. ಈಗ ಏನಾಗುತ್ತೆ, ಈಗ ಅವ್ರು ಹೇಳುವ ಪ್ರಕಾರ ನಾನು ಟ್ರೇಡಿಂಗ್ ಅನ್ನು ನಿಲ್ಲಿಸಿದಾಗ ಅದು ಕರೆಕ್ಟ್ ಆಗಿ ರೀಟೆಸ್ಟ್ ಮಾಡುತ್ತೆ ಅಂತ ನಂಗೆ ಗೊತ್ತಿದೆ, ರೀಟೆಸ್ಟ್ ಆಗುತ್ತೆ, ಅದಾದ್ಮೇಲೆ ಹೋಗುತ್ತೆ, ಇದೆಲ್ಲ ಹೇಳ್ತಾರೆ. ಇಲ್ಲಿ ನಿಮ್ಮ ಮನಿ ಇನ್ವಾಲ್ವ್ ಆಗಿಲ್ಲ, ದುಡ್ಡು ಇನ್ವಾಲ್ವ್ ಆಗಿಲ್ಲ, ಹಾಗಾಗಿ ನೀವು ಎಕ್ಸಿಕ್ಯೂಷನ್ ಮಾಡಲ್ಲ, ಖಾಲಿ ಅನಾಲಿಸಿಸ್ ಮಾಡ್ತಾ ಇರ್ತೀರಿ. ನೋಡಿ, ಇಲ್ಲಿಂದ ಹೊರಟು ಇಲ್ಲಿ ರೀಟೆಸ್ಟ್ ಮಾಡಬೇಕು, ಅವಾಗ ಇಲ್ಲಿಂದ 10 ಪಾಯಿಂಟ್ ಸ್ಟಾಪ್ ಲಾಸ್ ಇಡಬೇಕು, ಸ್ಟಾಪ್ ಲಾಸ್ ಇಟ್ಟ ಮೇಲಿಂದ ನಮ್ ಟಾರ್ಗೆಟ್ ಇಲ್ಲಿವರೆಗೆ ಬರಬೇಕು, ಈ ರೀತಿ ಆಗುತ್ತೆ ಅಂತ ನಾವು ಬಾಯಲ್ಲಿ ಹೇಳ್ತೀವಿ, ದುಡ್ಡು ಇನ್ವಾಲ್ವ್ ಮಾಡಲ್ಲ. ಅವಾಗ ಅದು ಇಲ್ಲಿ ಬಂದಿರುತ್ತೆ, ಇಲ್ಲೊಂದ್ ಸ್ವಲ್ಪ ಬಾಲ ಬಿಟ್ಟಿರುತ್ತೆ, ಬಾಲ ಬಿಟ್ಟು ಮತ್ತೆ ತಿರ್ಗಾ ಮೇಲ್ ಬಂದು ಇದು ಎಕ್ಸಿಕ್ಯೂಷನ್ ಮಾಡಿ ಸಕ್ಸಸ್ ಮಾಡಿ ತೋರಿಸುತ್ತೆ. ಅದೇ ನಾವು ಎಕ್ಸಿಕ್ಯೂಷನ್ ಮಾಡಕ್ ಬಂದಾಗ ಏನಾಗೋಗುತ್ತೆ, ನಮ್ಮ ಅನಾಲಿಸಿಸ್ ಮೇಲೆ ಡೌಟ್ ಬರುತ್ತೋ ಏನ್ ಕತೆಯೋ ಗೊತ್ತಿಲ್ಲ, ನಾವಿಲ್ಲಿ ಬೈ ಮಾಡ್ತೀವಿ, ಬೈ ಮಾಡಿ ಅದೊಂದು ಬಾಲ ಬಿಡ್ತಾನಲ್ಲ, ಬಾಲ ಬಿಟ್ಟಾಗ ನಮ್ ತಲೆಯೊಳಗೆ ಏ ಕೆಳಗೆ ಯಾಕೆ ಬರ್ತಾ ಇದ್ದಾನೆ, ಯಾಕೋ ಡೇಂಜರು, ಬೇಡ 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 ಬೇಡ, ಆಲ್ರೆಡಿ ಲಾಸ್ ಆಗೋಗಿದೆ, ತಿರ್ಗಾ ಲಾಸ್ ಮಾಡೋದು ಬೇಡ ಅಂತ ಹೇಳಿ ನಾವು ಎಕ್ಸಿಟ್ ಮಾಡ್ತೀವಿ. ಎಕ್ಸಿಟ್ ಮಾಡಿದ ನಂತರ ಅವ್ನ್ ತಿರ್ಗಾ ನೆಕ್ಸ್ಟ್ 5 ನಿಮಿಷ ಬಿಟ್ಟು ತಿರ್ಗಾ ಮೇಲ್ ಬರ್ತಾನೆ. ಥೋ ಸರಿಯೇ ಇತ್ತು ಮಾರ್ರೆ, ನಾನು ತಗೊಬೇಕಿತ್ತು ಅಂತ ಹೇಳಿ ನಾವು ಎತ್ತರದಲ್ಲಿ ತಕೊಂಡ್ವಿ. ಎತ್ತರದಲ್ಲಿ ತಗೊಂಡ್ಮೇಲಿಂದ ಅವ್ನು ತಿರ್ಗಾ ಇಲ್ಲಿ ರೀಟೆಸ್ಟ್ ಮಾಡ್ಲಿಕ್ಕೆ ತಿರ್ಗಾ ಬರ್ತಾನೆ. ಇಲ್ಲಿ ತಿರ್ಗಾ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಾಗ ಥೋ ತೊಗೊಂಡು ವಾಪಸ್ಸೇ ಬರ್ತಿದ್ದೆ, ನಾನು ಬಿಟ್ಟಿದ್ದೆ ಸರಿ ಇತ್ತು ಅಂತ ಹೇಳಿ ತಿರ್ಗಾ ಎಕ್ಸಿಟ್ ಮಾಡ್ತೀವಿ. ತಿರ್ಗಾ ಅವ್ನ್ ಬ್ರೇಕ್ ಆಗ್ತಾನೆ, ಬ್ರೇಕ್ ಆಗ್ತದಲ್ಲ ಅಂತ ತಿರ್ಗಾ ಎತ್ತರದಲ್ಲಿ ತಗೊಳ್ತೀವಿ. ಈಗ ಆಲ್ರೆಡಿ 2 ಲಾಸ್ ಆಗಿದೆ, ಟಾರ್ಗೆಟ್ ಹತ್ರ ಬರ್ತಾ ಇದ್ರು ನಮ್ಗೆ ಪ್ರಾಫಿಟ್ ಸಾಕಾಗಲ್ಲ, ನಾವು ಕೂತ್ಕೊಳಕ್ ಹೋಗ್ತೀವಿ, ತಿರ್ಗಾ ಟಾರ್ಗೆಟ್ ಟೆಸ್ಟ್ ಮಾಡ್ಕೊಂಡು ವಾಪಸ್ ಬರ್ತಾನೆ, ಅವಾಗ ನಾವು ಲಾಸ್ ಅಲ್ಲಿ ಇರ್ತೀವಿ. ಈಗ ಇಲ್ಲಿ ಎಕ್ಸಿಕ್ಯೂಷನಲ್ ಪ್ರಾಬ್ಲಮ್ ಆಗಿತ್ತು. ಫಸ್ಟೇ ತಕೊಂಡು ಸ್ಟಾಪ್ ಲಾಸ್ ಇಟ್ಟು ಸುಮ್ಮನೆ ಕೂತು ಟಾರ್ಗೆಟ್ ಬರುವಂತ ವಿಚಾರವನ್ನ ಎಕ್ಸಿಕ್ಯೂಷನ್ ಕರೆಕ್ಟ್ ಆಗಿ ಮಾಡದೆ ಪ್ರಾಬ್ಲಮ್ ಆಗಿದ್ದು. ಅಂದ್ರೆ ಅನಾಲಿಸಿಸ್ ಮಾಡಿದವರು ಎಕ್ಸಿಕ್ಯೂಷನ್ ಮಾಡೋದ್ರಲ್ಲಿ ತುಂಬಾ ವೀಕ್ ಇರ್ತಾರೆ. ಸೊ ನಾವೇನ್ ಮಾಡ್ಬೇಕಂದ್ರೆ ಒಂದು ಸ್ಟ್ರೆಂತ್ ಅನ್ನ ಬೆಳೆಸ್ಕೊಬೇಕು. ಫಸ್ಟ್ ಅನಾಲಿಸಿಸ್ ಸ್ಟ್ರೆಂತ್ ಅನ್ನ ಬೆಳೆಸ್ಕೊಬೇಕು, ಇಲ್ಲ ಎಕ್ಸಿಕ್ಯೂಷನ್ ಸ್ಟ್ರೆಂತ್ ಅನ್ನ ಬೆಳೆಸ್ಕೊಬೇಕು. ಬೆಳೆಸ್ಕೊಬೇಕು ಅಂದ್ರೆ ಏನು, ನಾನ್ ಖಾಲಿ ಅನಾಲಿಸಿಸ್ ಮಾತ್ರ ಮಾಡೋದು, ಅನಾಲಿಸಿಸ್ ಮಾತ್ರ ಮಾಡೋದು, ಅನಾಲಿಸಿಸ್ ಮಾತ್ರ ಮಾಡೋದು, ಎಕ್ಸಿಕ್ಯೂಷನ್ ಇನ್ನೊಬ್ರು ಕೈಲಿ ಮಾಡ್ಸೋದು ಅಥವಾ ಯಾರಾದ್ರೂ ಮಾಡ್ಲಿ, ನಾನ್ ಮಾಡೋದಿಲ್ಲ ಅನ್ನೋ ರೀತಿಲಿ ಬೆಳೆಸ್ಕೊಬೇಕು. ಅದಾದ್ಮೇಲಿಂದ ಎಕ್ಸಿಕ್ಯೂಷನ್ ಮಾಡೋದನ್ನ ಕಲಿಬೇಕು. ನೀನ್ ಹೇಳು ನಾನ್ ಮಾಡ್ತೀನಿ, ನೀನ್ ಹೇಳು ನಾನ್ ಮಾಡ್ತೀನಿ, ನೀ ಹೇಳು ನಾನ್ ಮಾಡ್ತೀನಿ ಅಂತ. ಅವಾಗ ಅದು ಎಕ್ಸಿಕ್ಯೂಷನ್ ಹೇಳ್ದಷ್ಟೇ ಮಾಡಿ, ಹೇಳ್ದಷ್ಟೇ ಮಾಡಿ, ಹೇಳ್ದಷ್ಟೇ ಮಾಡಿ ಸಕ್ಸಸ್ ಆಗುತ್ತೆ. ಈಗ ನಾವೀಗ ಬೇಸಿಕ್ ಕೋರ್ಸ್ ತಗೊಂಡವ್ರಿಗೆ ಇದು ಮಾಡ್ತೀವಿ, ಇಲ್ಲಿ ಬೈ ಮಾಡಿ, ಇಲ್ಲಿ ಸಪೋರ್ಟ್ ತಗೊಳ್ಳಿ, ಇಲ್ಲಿ ಟಾರ್ಗೆಟ್ ಇಡಿ, ಇಲ್ಲಿ ಸ್ಟಾಪ್ ಲಾಸ್ ಇಡಿ ಅಂತ. ಇದು ಹೇಳಿದಾಗ ಏನಾಗುತ್ತೆ, ಅವರಿಗೆ ಒಂದು ಧೈರ್ಯ, ಸರಿ ಅವ್ರು ಹೇಳ್ತಿದಾರಲ್ಲ ಅಂತ. ಅದರಿಂದಾಗಿ ಎಕ್ಸಿಕ್ಯೂಷನ್ ಮಾಡ್ತಾರೆ. ಈಗ ಎಕ್ಸಿಕ್ಯೂಷನ್ ಮಾಡಿದ ನಂತರ ಅವ್ರು ಸಕ್ಸಸ್ ಆದ ಮೇಲಿಂದ ಮನೆಗೆ ಹೋಗಿ ಸಂಜೆ ಅದನ್ನ ಅನಾಲಿಸಿಸ್ ಮಾಡಿ ಅಂತ ಹೇಳ್ತೀವಿ. ಸಂಜೆ ಅನಾಲಿಸಿಸ್ ಮಾಡಿದಾಗ ಓಕೆ, ಇಲ್ಲಿ ಯಾಕೆ ಬೈ ಮಾಡಕ್ ಹೇಳಿದ್ರು, ಇದು ಇದಕ್ಕೋಸ್ಕರ, ಇದು ಇದಕ್ಕೋಸ್ಕರ ಅನ್ನೋದು ಗೊತ್ತಾಗುತ್ತೆ. ಹಿಂಗೆ ಒಂದ್ಸರಿ ಎಕ್ಸಿಕ್ಯೂಷನ್, ಇನ್ನೊಂದ್ಸಲಿ ಅನಾಲಿಸಿಸ್, ಒಂದ್ಸರಿ ಎಕ್ಸಿಕ್ಯೂಷನ್, ಇನ್ನೊಂದ್ಸರಿ ಅನಾಲಿಸಿಸ್, ಇದನ್ನೇ ಮಾಡ್ತಾ ಇದ್ದಾಗ ಅವರಿಗೆ ಅನಾಲಿಸಿಸ್ ಪರ್ಫೆಕ್ಷನ್ ಆಗುತ್ತೆ, ಎಕ್ಸಿಕ್ಯೂಷನ್ ಪರ್ಫೆಕ್ಷನ್ ಆಗುತ್ತೆ. ಆಮೇಲಿಂದ ನಿಧಾನಕ್ಕೆ ಒಂದ್ಸಲಿ ಟ್ರೈ ಮಾಡಿ, ಇಲ್ಲ ಅದು ಬಂದು ಹೋಗುವಂಥದ್ದು, ಅದಾದ್ಮೇಲೆ ವಾಪಸ್ ಬರುತ್ತೆ ನೋಡೋಣ ಅಂತ ಹೇಳಿ ಕೂತ್ಕೊಳ್ಳೋ ಧೈರ್ಯ ಬಂದು ಸಕ್ಸಸ್ ಕೊಡುತ್ತೆ. ಇದಾಗ್ಬೇಕಂದ್ರೆ ನಾವು ಫಸ್ಟ್ ಒಂದ್ರಲ್ಲಿ ಎಕ್ಸ್ಪರ್ಟ್ ಆಗಿ ಇನ್ನೊಂದ್ರಲ್ಲಿ ಎಕ್ಸ್ಪರ್ಟ್ ಆಗ್ಬೇಕು. ಎರಡರಲ್ಲೂ ಎಕ್ಸ್ಪರ್ಟ್ ಆಗ್ತೀವಿ ಅಂತ ಹೊರಟ್ರೆ ಎರಡೂ ಆಗಲ್ಲ, ಎರಡರಲ್ಲೂ ಆಗಲ್ಲ. ಅದಕ್ಕೋಸ್ಕರ ಈಗ ಯಾರು ಪ್ರಶ್ನೆ ಕೇಳಿದಾರೋ, ನನಗೆ ಯಾಕೆ ನಾನು ಎಂಟ್ರಿ ಮಾಡ್ಬೇಕಂದ್ರೆ, ಅಂದ್ರೆ ನಾನು ಟ್ರೇಡಿಂಗ್ ಬಂದಾಗ ಲಾಸ್ ಆಗುತ್ತೆ, ಟ್ರೇಡಿಂಗ್ ಇಂದ ಹೊರಗಡೆ ಕೂತ್ರೆ ಟ್ರೇಡ್ ಕರೆಕ್ಟ್ ಆಗಿ ಹೋಗುತ್ತೆ. ಅಂದ್ರೆ ನನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದೆ ಅಂತ, ನಿಮ್ಮನ್ನ ಟಾರ್ಗೆಟ್ ಮಾಡ್ತಿಲ್ಲ ಅದು. ಅದ್ರ ಬಿಹೇವಿಯರ್ ನಾರ್ಮಲ್ ಆಗಿ ಇಲ್ಲೂ ಅದೇ ತರ ಇತ್ತು, ಇಲ್ಲೂ ಅದೇ ತರ ಇತ್ತು. ಇಲ್ಲಿದ್ದಾಗ ಇದ್ದಂತಹ ವ್ಯಕ್ತಿ ಅನಾಲಿಸಿಸ್ಟ್, ಇಲ್ಲಿ ಬಂದಾಗ ವ್ಯಕ್ತಿ ಅವನು ಎಕ್ಸಿಕ್ಯೂಷನ್ ಮಾಡುವವ. ಇವರಿಬ್ರು ಬದಲಾಗಿದ್ ಯಾರು? ಆ ಎರಡು ವ್ಯಕ್ತಿಯು ನೀವೊಬ್ರೆ, ಎರಡು ವ್ಯಕ್ತಿಯು ನೀವೇ ಆಗಿದ್ರಿಂದ ನಿಮ್ಮ ಒಂದು ಬಿಹೇವಿಯರ್ ಅಲ್ಲಿ ಬದಲಾವಣೆ ಬಂದಿದೆ. ಆ ಬಿಹೇವಿಯರ್ ಅನ್ನ ನಾರ್ಮಲೈಸೇಷನ್ ತಂದ್ರಿ ಅಂತ ಆದ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ಫುಲ್ ಆಗೇ ಆಗ್ತೀರಿ. ಅದನ್ನ ಮಾಡಿ, ಅದಕ್ಕೆ ಬೇಕಾಗುವ ಸಪೋರ್ಟ್ ನಾವು ಕೊಡ್ತಾ ಇದೀವಿ, ಅದನ್ನು ತಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗಳಿಗೂ ತಿಳಿಸಿ. Thank you, thank you very much.